ಇವ್ರು ಹೇಳತ್ತಿದ್ರ ಐಶ್ವರ್ಯ ಅವ್ರು ಪ್ರೆಗ್ನೆಂಟ್ ಇರೋದ್ರಿಂದ ಅವ್ರಿಗೆ ಯೂಸ್ ಆಕತ್ತೆ ಅಂತ ಹೇಳಿ. ಮತ್ತೆ ಕೊಟ್ ಕಟ್ ಕೊಡ್ರಿ ಮತ್ತೆ.
Good girl.
S,
ತಿಳಿದ್ರಿ.
ಹೊಟ್ಟೆ ತುಂಬ ರುಚಿ ಹತ್ತಂಗ.
ನಮ್ಮ ಸೌಂಡ್ ಇಂಜಿನಿಯರ್ ಅವರಿಗೆ ಒಂದು ಸ್ವಲ್ಪ.
ಅವಾಗ ನೋಡಿ, ನೀವು ಕಿತ್ತೂರಿಗೆ ಹೋದಾಗ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಹತ್ರ ಕಿತ್ತೂರು ಅವಲಕ್ಕಿ ತಿಂದಿರ್ತೇವೆ. ಸೊ ಅಂಥದ್ದು ಒಂದು ಏನೋ ಇವರು ಮಾಡ್ಕೊಂಡ್ ಬಂದಾರ. Welcome back to channel ಮುದ್ದು ವೀಕ್ಷಕರೇ. ನಿಮ್ಗೆ ಹೇಳಿದ್ದೆ ಒನ್ ಡೇ ಬಿಟ್ಟು ಒನ್ ಡೇ ವ್ಲಾಗ್ಸ್ ಬರ್ತಾವಂತ. ಸೊ ಹೋಪ್ ನೀವು ಎಂಜಾಯ್ ಮಾಡತ್ತೀರಿ ಅನ್ಕೋತೀನಿ. ಆದಷ್ಟು super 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 content cover ಮಾಡೇವಿ, ಹಾಕಕ್ಕೆ ಕೂಡ ಟ್ರೈ ಮಾಡ್ತೇವಿ. ರೈಟ್, ಆ್ಯಕ್ಚುಲಿ ಮಸ್ತ್ ಮಸ್ತ್ ವೀಡಿಯೋ ಶೂಟ್ ಮಾಡಿದ್ವಿ ರೀ, ಭಾರಿ ಮಜಾ ಬಂತು. ಆ್ಯಕ್ಚುಲಿ ನಿಮ್ಗೆ ಕರೆ ಹೇಳ್ಬೇಕಂದ್ರೆ ಒಂದು fifty sixty percent of the times fun ಅನಿಸ್ತೈತಿ. ಬಟ್ ಅವಾಗ ಅವಾಗ because lot of works ಇರ್ತಾವೆ, ಹಿಂಗಾಗಿ ಸ್ವಲ್ಪ ಒಮ್ಮೆ ಫ್ರಸ್ಟ್ರೇಟೆಡು ಇರ್ತೇನೆ. ಏನು ಹೇಳ್ಬೇಕು, ಮಮ್ಮಿ ಏನೋ ಇಲ್ಲಿಂದ ಜಳಕ ಮಾಡ್ಸತ್ತಾರಂತ. ಬರ್ರಿ, ಏನು ಗರ್ ಹೇಳಕ್ ನೋಡೋಣ. Go go Lily go, enjoy ಬೇಟಾ ಎಂಜಾಯ್. ಹೆದರಂಗಿಲ್ಲಲ್ಲ ಅದು.
Good girl.
Yes Lily, good Lily, good good Lily, good Lily, ಟಬ್ಬಾಕ್ lily, ಮಜಾ ಮಾಡತ್ತೀರಿ ಬಿಲ್ಲಿ. ಲಿಲ್ಲಿ ಆರಾಮ್ ಅನ್ಸೋಲ್ತ?
ಹ್ಮ್ ಬಿಸಿ ಬಿಸಿ ವಾರ್ಮ್ ವಾಟರ್ ಅದ್ರ ಸಂಬಂಧ ಕಾಸೇನಿ.
ಬಾಲ್ಟಿ ಬಾತ್ ಮಾಡತ್ತೀರಿ ಬೇಟ, ಬಕೆಟ್ ಬಾತ್ ಮಾಡತ್ತೀರಿ, ಮಜಾ ಬರ್ವಲ್ತ ನಿಮಗ?
ಹ್ಮ್ ಬಕೆಟ್ನ್ಯಾಗ ಮುಗಿಸ್ಬೇಕಲ್ಲ.
ನಾ ಸ್ವಿಮ್ಮಿಂಗ್ ಪೂಲ್ದಾಗ ಹೋಗಿದ್ನಲ್ಲ, ಬಂದು ಜಿಗದಂಗ್ ಮಾಡಿ ಸೈಡಿಗೆ ನಿಂತ್ಬಿಡೋ ಸುಮ್ಮನೆ.
ಹ್ಮ್.
ಅಮ್ಮ ಬುಲ್ಲಿ ಇವತ್ತು ಭಾಳ ಕಾಡ್ಸಾತ್ ನಮಗ. ಓಯ್ ವಜ್ಜೆ ಐತೆ. ಇನ್ನು ನನ್ನ ಕೂಸು ಬಂದು ಅದು ಮೂರು ವರ್ಷದಾಗಿ ಇದು ಅದು ಇಬ್ರು ಕೂಡಿ ಗದ್ದಲ ಎಬ್ಬಿಸಿ ರದ್ನಿ ಮಾಡಿ ಫುಲ್ ಅವ್ರಿಗೆ ತ್ರಾಸ ಕೊಟ್ಟು ನನಗೆ ತ್ರಾಸ ಕೊಟ್ಟು. ಕ್ಲೌಡ್ ಫ್ರೇಮ್ ಟೆಕ್ನಾಲಜಿ ಕನ್ಸ್ಟ್ರಕ್ಷನ್ ಧೂಮ್ ಧಾಮ್ ಆಗಿ ನಡ್ದೈತಿ. ಇನ್ನೊಂದು ಮೋಸ್ಟ್ಲಿ ಫೋರ್ ಮಂತ್ಸ್ನಾಗ ಓಪನಿಂಗ್ ಆಗ್ಬೋದು ಅನ್ಕೊಳತ್ತೀನಿ. This is the first office in Belagavi, but within two to three years ಇನ್ನೂ ಒಂದು ದೊಡ್ಡ five thousand square feet office ಕಟ್ಟಬೇಕಂತ ಆಸೆ ಐತಿ. ಬಟ್ ನೋಡೋಣ ಅಂತ how it goes. But at least to get started ಒಂದು ಎಷ್ಟು ಆಫೀಸ್ ಸಾಕು, ಒಂದು ಫಿಫ್ಟೀನ್ ಸೀಟರ್ ಆಫೀಸ್ ಮಾಡತ್ತೇವೆ ಬೇಸಿಕಲಿ. ಈಗ ಬರೀ ಹದಿನೈದು ಸೀಟರ್ ಮಾಡತ್ತೇವೆ, but within two three or five years two hundred seater five hundred seater ಮಾಡೋಣ. ಮಸ್ತ್ ಒಂದು ಚಪಾತಿ ಹೋಳ್ಗೆ ಯಪ್ಪ ಎಲ್ಲ ಹೈ ಕ್ಯಾಲರಿ ಊಟ ತಿನ್ನೋಣಂತ. ಇಲ್ಲೂ ನೋಡ್ರಿ, ಇಲ್ಲೂ ಅಂತ ಆಡ್ನ ಏನೇನೋ ಅದಾವು, ಸಾರು ಐತಿ. Let's enjoy. ಅದು ಬಿಡು ಪಲ್ಲಿ ಇಲ್ಲಿ ನಿಂಗೆ ನಮ್ಮ ಅವ್ವಾರು ನನಗೆ ತಿನ್ನಿಸ್ವಲ್ರು, ನಿನಗೆ ತಿನ್ನಿಸ್ತಾರ. ಹ್ಞೂ ಲೀಲವ್ವ, ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇದಕ್ಕೆ ಪಟ ಪಟ ಹೋಗೋಣ ನನ್ನ ಜಿಮ್ಗೀಗ. ನೋಡ್ರಿ, ಇವೆಲ್ಲ ಆನ್ಲೈನ್ ಬಂದು ಇಷ್ಟು ಚಲೋ ಆಗೈತೆ ಅಂತಂದ್ರೆ ನಂದು ಇನ್ನೊಂದು ಎರಡು ತಾಸಿಗೆ ಒಂದು ಇವೆಂಟ್ಗೆ ಹೋಗೋದೈತಿ. ವಿಜಯ ಕರ್ನಾಟಕದವ್ರು ಗೆಸ್ಟಾಗಿ ಕರ್ದಾರ ಒಂದು ಕಡೆ, ಸೆಲೆಬ್ರಿಟಿ ಗೆಸ್ಟಾಗಿ. ಸೊ ನನಗೆ ಏನೇನು ಬೇಕಾಗಿತ್ತಪ್ಪ, ಒಂದು ವೈಟ್ ಪ್ಲೇನ್ ಟಿ ಶರ್ಟ್ ಬೇಕಾಗಿತ್ತು ಕೋಟ್ ಒಳಗೆ ಹಾಕೊಳಕ್ಕೆ. ಸೊ ಅದು ಹೊಲಸಾಗಿತ್ತು. ಆ್ಯಂಡ್ ಒಂದು ಎರಡು ಮೂರು ಅದಾವೆ, ಬಟ್ ಎಲ್ಲ ಪುಣೆನಾಗ ಬಿಟ್ಟು ಬಂದಿದ್ದೆ. ನೋಡಿರಿ, ಎಲ್ಲಿಂದ ತರ್ಸಿನ ಹೇಳಕ್ಕೆ ಒಲ್ಲೆಗೆ ಹೆಸರು ಕಂಡ್ರು ನೋಡ್ರಿ. ಅದು ಆಮೇಲೆ ಒಂದೆರಡು ಜಿಮ್ಗದ ಹೊಂಟೇನ್ರಿ, ಅಲ್ಲಿ ಅದು ಒಂದು ಕಡಿಮೆ ಬಿದ್ದಿತ್ತು. ಸೊ ಇಷ್ಟು ಕಂಫರ್ಟ್ ಆಗೈತೆ ನೋಡ್ರಿ ಹತ್ತು ನಿಮಿಷದಾಗ. ಕ್ಯಾ ನೀವು ನಂಬು, ಕ್ಯಾ ನೀವು ನಂಬು. ಯಾರು ಬೇರೆ ದೇಶದ ಅದಿರಿ, ಜರ್ಮನಿನಾಗ, ಯು ಎಸ್ ಎನಾಗ, ಕ್ಯಾ ನೀವು ನಂಬ. ನೋಡ್ರಿ ಜಿಮ್ಮಿಗೆ ಹೆಂಗೆ ಕಾಣ್ತೈತೆ ನೋಡೋಣ ಅಂತ. ಒಂದು ಸ್ವಲ್ಪ ಬನಿಯನ್ ಟೈಪ್ ಐತಿ ಇದು. ಸ್ನೇಹಿತರೆ, ಇವಾಗ ಇವೆಂಟಿಗೆ ಹೊಂಟೆ, ವಿಜಯ ಕರ್ನಾಟಕದವ್ರು ಕರೆದಿದ್ರೆ. ಸೊ ನಮ್ಮ ಫೋಟೋಗ್ರಾಫರ್ ಫ್ರೆಂಡ್ ವೈಭವ್ನು ಬಂದಾರೆ. ಸೊ ಹೋಗೋಣ ಅಂತ ಪಟ ಪಟ. ಇವನ್ ಇವೆಂಟ್ ಮಸ್ತ್ ಆಗೋದೈತಿ. ಸೊ ನೀವು ಲೇಡೀಸ್ ಇದ್ರಿ ಅಂದ್ರೆ ಪಕ್ಕಾ ಈ ವ್ಲಾಗನ್ನು ಎಂಜಾಯ್ ಮಾಡಿ.
A few moments later.
Social media influencer ಆಗಿರುವಂತಹ ನಮ್ಮ ಆಕಾಶ್ ಭೂಪತಿ ಅವರು ಒಂದು ವೇದಿಕೆಗೆ ಮಾಡಲು ಆಕಾಶ್
ಮಸ್ತ್ ಇತ್ತು ರೀ ಇವೆಂಟ್. ಹೋದೆ, ಸೂಪರಾಗಿ ಇಂಟ್ರಡಕ್ಷನ್ ಕೊಟ್ಟರು ಆ್ಯಂಡ್ ಭಾಳ ಮಜಾ ಬಂತು. ಈ ವಿಡಿಯೋ ಹಾಕಿದ್ದೆ ನಾನು ರೀಲ್ಸ, ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮ್ದಾಗ. ಬಟ್ ಏನಪ್ಪ ಅಂತಂದ್ರೆ ಹೆವಿ ಶೆಕೆ ಆಗತ್ತೆ, ಬ್ಲೇಸರ್ ಬೇರೆ ಹಾಕೊಂಡು ಹೋಗ್ಬಿಟ್ಟೇನಿ.
ನೀವು ನೀವು ಬಿಸಿ ಆಗಿ.
ಬರ್ರಿ ಇವಾಗ ಫಸ್ಟ್
ನಮ್ಮ ಶೆಫ್ ಅವರು ನಿಮ್ಮ ತಾವು ಏನ್ ತಯಾರು ಮಾಡ್ಕೊಂಡ್ ಬಂದಿರಲ್ಲ ಆ ರೆಸಿಪಿ ಟೇಸ್ಟ್ ಮಾಡೋದು ಬರ್ತಾ ಇದ್ದಾರೆ.
ಸೊ ಲತಾ ಅವರಿಂದ ಸ್ಟಾರ್ಟ್ ಮಾಡೋಣ ಅಂತ.
ಅವರ ಅಕ್ಕಪಕ್ಕಕ್ಕೆ ಯಾರು ಕೂಡ ಫೋಟೋ ಗಿಟೋ ಅಂತ ಹೇಳಿ ಅವ್ರಿಗೆ ತೊಂದರೆ ಕೊಡಬೇಡ್ರಿ.
ಸೊ ರವಾ ಉಂಡಿ ಮಾಡ್ಕೊಂಡ್ ಬಂದಾರ ಅವರು.
ಯಾಕಂದ್ರೆ ಅವ್ರ ಎದುರಿಡುವಂತಹ ಫೋಟೋ ಏನೆಲ್ಲ ಅವ್ರು ತೊಂದರೆ ಕೊಡ್ತಿರಲ್ಲ, ನೀವೇನು ಅವ್ರಿಗೆ ಹೆಲ್ಪ್ ಮಾಡಕ್ ಬಂದಿರ್ತಾರಲ್ಲ, ಹೆಲ್ಪ್ ಅಂತೂ ಮಾಡೋದು ಮಾಡಕ್ ಆಗೋದಿಲ್ಲ, ಅದು ತೊಂದರೆ ಕೊಟ್ಟಂಗೆ ಆಗುತ್ತೆ.
ಸೊ ಮೇನ್ ನಮ್ಮ
ಯಾಕಂದ್ರೆ ಡಿಸ್ಕ್ವಾಲಿಫೈ ಆಗ್ತಾರೆ ಅವರು. ಹಾಗಾಗಿ ನಿಮಗೆ ಅಮ್ಮ?
ನಾವು ಅವ್ರಿಗೆ ಬರೇ ಒಂದು
ಮೈಸೂರ್ ಪಾಕ್ ರೀ.
ಏ.
ಹಾ, ಮೈಸೂರ್ ಪಾಕ್.
ಯಾವ ತರ ಇದೆ ಗೇಮ್ ಅಂತ?
ಸಾಸ್ಕಾಯಿ ರೀ.
Almost around three hundred contestants ಇದ್ರು ರೀ.
ಹಾ, ಹೇಳಿ ಸರ್.
ಆ್ಯಂಡ್ ಇದು ಮೊದಲನೇ ಪಂಕ್ತಿ ಅನ್ಬೋದು. ಅಂದ್ರೆ ಆಲ್ಮೋಸ್ಟ್ ಇಲ್ಲಿ ಒಂದು ಸಿಕ್ಸ್ಟಿ ಫೈವ್ ಸೆವೆಂಟಿ ಜನ ಇದ್ರು. ಆ್ಯಂಡ್ ಒಬ್ಬರಿಗೆ ಎರಡೇನು ಮೂರು ಡಿಶ್ ಇತ್ತು, ನಂಗೆ ನೆನಪಾಗ್ತಾ ಇಲ್ಲ. ಸೊ ಇಷ್ಟು ಎಲ್ಲಾರ್ದು ಡಿಶ್ಶದ್ದು ಟೇಸ್ಟ್ ಮಾಡಿದ್ರಾಗ ಯಪ್ಪ, ಆ ಕತೆ ನಿಮಗೆ ಮುಂದೆ ಹೇಳ್ತೀನಿ. ಬಟ್ ಎಲ್ಲ ವೆರೈಟಿ ವೆರೈಟಿ ಸೂಪರ್ ಮಾಡ್ಕೊಂಡು ಬಂದಿದ್ರು ಓವರಾಲ್. ಆಲ್ಮೋಸ್ಟ್ ನಾನು ಅವತ್ತೊಂದು ಎರಡು ನೂರು ಡಿಶ್ ಮ್ಯಾಲೆ ತಿಂದಿದ್ದೆ.
ಇದ್ರಿ ನಮ್ಮ ಸೌಂಡ್ ಇಂಜಿನಿಯರ್ ಅವ್ರಿಗೆ ಒಂದು ಸ್ವಲ್ಪ.
ಸೊ ಅದಕ್ಕೆ ಏನೂ ನೆನಪಾಗ್ತಾ ಇಲ್ಲ. ಸೊ ನೋಡ್ರಿ, ಅದೇನೋ ಪನ್ನೀರ್ಲೆ ಮಾಡಿದ ಡಿಪ್ ಅಂತ, ಆಮೇಲೆ ಸ್ವಲ್ಪ ಸ್ಪೈಸಿ ಡಿಪ್ ಮಾಡಿದರು. ಆ್ಯಂಡ್ ಅವೇನೋ ಎಕ್ಸಾಕ್ಟ್ಲಿ ನೆನಪಿಲ್ಲ, ಕಾರ್ನ್ ಫಿಲ್ಲಿಂಗ್ ಹಾಕಿ ಕಟ್ಲೆಟ್ ಥರ ಮಾಡಿದರು. ಭಾರಿ ಸೂಪರ್ ಟೇಸ್ಟಿ ಆಗಿದ್ವು.
ಸೊ ಇಲ್ಲೊಂದು ಡಿಶ್ ನೋಡ್ಬೋದು. ಏನ್ರಿ ನಿಮ್ಮ ಡಿಶ್?
ಸೊ ಇವ್ರು ಬಂದ್ಬಿಟ್ಟು ಸ್ಪ್ಯಾನಿಷು ಮತ್ತು ಟರ್ಕಿಶ್ ಡಿಶ್ ಮಾಡ್ಕೊಂಬಂದಿದ್ರು.
ಓಕೆ. ಹ್ಞೂ
ಹಮಸ್ಸು, ಪಿಟಾ ಬ್ರೆಡ್ಡು, ಆಮೇಲೆ ಅವೆಲ್ಲ ಸ್ಯಾಲೆಡ್ಸು, ಸೈಡ್ಸು ಇಷ್ಟು ರುಚಿ ಆಗೈತೆ ರೀ ಹೇಳ್ತೇನೆ ರೀ. ನನಗಂತೂ ಜರ್ಮನಿಗೆ ಹೋಗಿದ್ದು ನೆನಪಾಗಿಬಿಡ್ತಾನೆ. ಅವ್ರಿಗೆ ಅದನ್ನೇ ಹೇಳಾಗ್ತಿದ್ದೆ, ಏನು ಮಸ್ತ್ ಮಾಡ್ಕೊಂಬಂದಿಯಪ್ಪ ನೀನಂತ. ಇವ್ರದ್ದೇನೋ ಬಾಕ್ಸೈಟ್ ರೋಡ್ ಕಡೆ ಎಲ್ಲೋ ರೆಸ್ಟೋರೆಂಟ್ ಐತಂತ, ರೆಸ್ಟೋರೆಂಟ್ ಹೆಸರು ನೆನಪಾಗ್ತಾ ಇಲ್ಲ. ಅವ್ರ ಪಕ್ಕದಲ್ಲಿ ಒಬ್ರು ಅಜ್ಜಿ ಅದಾರ, ಅವರು ಕೂಡ ಮಸ್ತ್ ಮಾಡ್ಕೊಂಬಂದಿದ್ರು.
ಒಬ್ಬರು ಅಲಿಪಾಕ್ ಮಾಡ್ಕೊಂಬಂದಿದ್ದರು ರೀ. ಆ್ಯಂಡ್ ಅಲಿಪಾಕ್ ನಿಮಗೆಲ್ಲ ಗೊತ್ತೈತೆ, ನನ್ನ ಫೇವ್ರೇಟ್. ಒಂದೇನು ಖುಷಿ ಆಯ್ತಪ್ಪ ಅಂತಂದ್ರೆ, even though it is in Belagavi, people from all over the India ಇದ್ದರು. ಯಾಕಂತ ಅದ್ರ ಬಗ್ಗೆ ಕತೆ ನಿಮಗೆ ಮುಂದೆ ಹೇಳ್ತೀನಿ.
ಬೆಳಗಾವಿನಾಗ ಅಲಿಪಾಕ್ ಎಲ್ಲ ಫೇಮಸ್ ನಿಮಗೆ ಗೊತ್ತೈತಿ.
ಯಾರು ಹೇಳ್ತಾರೆ ರೂಲ್ಸ್ ಹೆಂಗ ಆಡ್ಬೇಕಂತ ಹೇಳಿ? ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ
ಕಬ್ಬಿನ ಹಾಲು ಕುಡ್ಯಾಕ ಹೋದ್ರಂದ್ರ ಅಲಿಪಾಕು ತಿಂದ ತಿಂದಿರ್ತೇವೆ. ಸೊ ಫಸ್ಟ್ ಟೈಮ್ ನಾವು ಹೋಮ್ ಮೇಡ್ ಅಲಿಪಾಕ್ ಟ್ರೈ ಮಾಡತ್ತೀನಿ, ಬರ್ರಿ ನೋಡೋಣ.
ಮೇಡಮ್? ಹೇಳಿ.
ಈ ಈ ಲಡ್ಡು ಅಂದ್ರೆ ಭಾಳ ಇಷ್ಟ ನನಗೆ.
ಸ್ಟಾರ್ಟ್, ಅಲ್ಲಿಂದ ಸ್ಟಾರ್ಟ್.
ಆಲ್ಮೋಸ್ಟ್ ಸ್ಟೋರ್ನಾಗ ಹೆಂಗಿರ್ತೈತೆ ಹಂಗೆ ನಿಮ್ಗೆ kannada ಬರಂಗಿಲ್ಲ ಅಂತ, but it's really very nice.
ಯಾವ ಸ್ಟಾರ್ಟ್ ಈ ಕಡೆಯಿಂದ? ಕನ್ನಡದಿಂದ, Kannada ಇಲ್ಲಿ ನಿಮ್ಗೆ ಅನುಕೂಲ ಆಗುತ್ತೆ.
ಈಗ ಯೂಶ್ವಲಿ ನಾವು ಕಬ್ಬಿನ ಹಾಲು ಕುಡಿಯಕ್ಕೆ ಹೋಗಿರ್ತೇವೆ, ಅಲ್ಲಿ ಏನಾಗ್ತೈತಿ, ನಾನು ಎಕ್ಸ್ಟ್ರಾ ಲಾಡು ತೊಗೊಂಡು ತೊಗೊಂಡು ತಿಂತೇನೆ.
ಹಾ, kannada ಅವಿ ಹೇಳ್ತಿ.
so ಅದಕ್ಕೆ ಈಗ ನಿಮ್ಮ ಲಾಡು ಫುಲ್ ಖಾಲಿ ಮಾಡ.
ಹೆಸರೇನ ಮಾಡಿದ್ದ? ಏನ್ ತಯಾರು ಮಾಡ್ಕೊಂಡ್? ನಾ ಮೈಕ್ ಎಲ್ಲೆಲ್ಲಿ ಹೇಳ್ತೀನಿ ಅದ ನೋಡ್ರಿ.
ಸೊ ಗುಲ್ಕಂದ್ ರೈಸ್, ಅದ್ರಾಗೇನು ಗುಲಾಬಿ ಹೂ ಹಾಕಿರೋ, ಗುಲ್ಕಂದ್ ಹಾಕಿರೋ,
ನಾ ಎಡವಟ್ ಮಾಡುವ ನಾನು ನಮ್ಮ ಮೈಕ್ ಮೈಕ್ ಹಿಡಿತೀನಿ, ತಗೊಂಡು ಹೋಗ್ತೀನಿ ಅದು. ಯಾಕಂದ್ರೆ ಇಲ್ಲೇ ಬಾಜು
ಗುಲ್ಕಂದ್ ಹಾಕ್ಯಾರ. ಓಕೆ, ಗುಲ್ಕಂದ್ ಮನೆ ಮಾಡಿದ್ದ ಹೊರಗೆ ತಂದಿದ್ದ? ಗುಲ್ಕಂದ್ ರೈಸ್ ಟೇಸ್ಟ್ ಮಾಡೋಣ ಅಂತ.
ಹೌದಾ? ಹೆಂಗ್ರಿ?
ಸ್ವೀಟೆಸ್ಟ್ ಬರೋದು ಹೌದಾ?
ಆಯ್ತು,
ನಿಮ್ದೆಲ್ಲ ಇನ್ಸ್ಟಾಗ್ರಾಮ್ ಎಲ್ಲ ಇದು ನೋಡ್ತಾ ಇರ್ತೀವಿ. ಬಹಳ ಜನರಿಗೆ ನಿಮ್ ಜಾಬ್ ಅದನ್ನು ರೆಫರೆನ್ಸ್ ಮಾಡಿದಿರಿ, ಕೇಳಿದೀವಿ.
Thank you. ನಾವು ಅವಲಕ್ಕಿ ಕೇಳೇವಿ, ಕಿತ್ತೂರು ಅವಲಕ್ಕಿ ಏನು ಸ್ಪೆಷಲ್ ರೀ ಇದು? ಹಾಂ, ಓಕೆ.
ಇದು ನಂದಗಡ್ ಸೈಡ್ ಒಂದು ಹೋಟೆಲ್ ಇದೆ ಸರ್, ಅಲ್ಲಿ ಇದು ಸ್ಪೆಷಲ್.
ಹೋ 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 ನಾನು ಕಿತ್ತೂರು ಆ್ಯಕ್ಚುಲಿ ನಾವು ಕಿತ್ತೂರ್ನಾಗ ಹೋದಾಗ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಕಡೆ ಒಂದು ಅವಲಕ್ಕಿ,
ಜೋರಾಗಿ ಚಪ್ಪಾಳೆ ತರ್ತೀವಿ ಮೇಡಮ್ ಅವರು. ನೋಡ್ರಿ, ಅವ್ರು ಅವ್ರ ತಪ್ಪು ರಾಂಗ್ ಹೇಳಿದ್ರೆ ಅಂತ ಹೇಳಿ ಮತ್ತೆ ಕೊಂತಾರೆ. Thank you madam. ಹಾ, ನೆಕ್ಸ್ಟ್ ಎಲ್ಲಿಗೆ ಮೈಕ್ ಹಿಡಿದಿದ್ದೆ ನಾನು?
ಓಕೆ ಓಕೆ, ಅದೇ ಟೈಪ್ ಐತದ. ಬರ್ರಿ, ಇದನ್ನ ಟೇಸ್ಟ್ ಮಾಡೋಣ ಅಂತ.
ಎಲ್ಲಿಗೆ?
ನನ್ನ ವ್ಲಾಗ್ನ ನೋಡಿ ನೀವು ಕಿತ್ತೂರಿಗೆ ಹೋದಾಗ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಹತ್ರ ಕಿತ್ತೂರು ಅವಲಕ್ಕಿ ತಿಂದಿರ್ತೇವೆ. ಸೊ ಅಂಥದ್ದು ಒಂದು ಏನೋ ಇವರು ಮಾಡ್ಕೊಂಡ್ ಬಂದಾರ.
ನಾವೇನು ಕಿತ್ತೂರ್ನಾಗ ತಿಂದಿದ್ದು ರೀ, ಸೇಮ್ ಹಂಗೆ ಟೇಸ್ಟ್ ಇತ್ತು.
ಮತ್ತೇನು ಇನೋವೇಷನ್ ಮಾಡಿರೇನ್ರಿ?
ಕಲರ್ ಅಷ್ಟೇ ಚೇಂಜ್ ಇತ್ತು ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡತ್ತಿದ್ದೆ. ಓವರ್ ಆಲ್ ಅದು ಕಿತ್ತೂರು ಬಸ್ ಸ್ಟ್ಯಾಂಡ್ ಕಡೆ ಸಿಗ್ತಾವೆ ನೋಡ್ರಿ, ಸೇಮ್ ಟೇಸ್ಟ್. ಎಷ್ಟು ಜನ ಈ ವ್ಲಾಗ್ ಕಿತ್ತೂರಿಂದ ನೋಡತ್ತೀರಿ ಕೆಳಗಡೆ ಕಮೆಂಟ್ ಸೆಕ್ಷನ್ ಹಾಕ್ರಿ ನೋಡೋಣ ಅಂತ.
ಸೊ ನೋಡ್ರಿ, ನಮ್ಮ ರೀತು ಅವರು ದಿಲ್ಲಿ ಚೋಲೆ ಭಟೂರನ ಬೆಳಗಾವಿಗೆ ತೊಗೊಂಬಂದಾರ.
ಈ ಫೇರ್ ಲವ್ಲಿ ಇದೆಯಲ್ಲ, ಆ ಫೇರ್ ಲವ್ಲಿ ಬ್ರಾಂಡ್ ಅಂಬಾಸಿಡರ್ ಸುಶೀಲಾ ಅವರು.
ಸೊ ನೋಡೋಣ ಅಂತ ಟೇಸ್ಟ್ ಹೆಂಗೈತೆ. ಸೊ ಇದೆಲ್ಲ ನಿಮ್ದೇ ಏನ್ರಿ? ಸೊ ನೋಡ್ರಿ, ಇವರು ಗಣಪತಿ ಇಟ್ಟು ಎಷ್ಟು ಚಂದ ಮೋದ್ಕ ಮೋದ್ಕಾನ ಅಲ್ಲ ಅದು?
ಸೊ ನೋಡ್ರಿ, ಇವರು ಸೂಪರಾಗಿ ಮೋದಕ ಮಾಡಿ ಆಮೇಲೆ ಮನ್ಯಾಗ ಫ್ಲೇವರ್ಫುಲ್
ಅವ್ರು ಮಾಡಿದ್ರೆ
ಹಾಂ, ಇದೇನ್ರಿ ಇದು?
ಕೇಕ್ ಮಾಡ್ಕೊಂಬಂದಿದ್ರು.
ಒಮ್ಮೆ ಜೋರಾಗಿ.
ಅವ್ರು ಆ್ಯಕ್ಚುಲಿ ಹಿಂದಿನ ಮಾತಾಡತ್ತಾರ, ಅದಕ್ಕೆ ನಾನು ಆಮೇಲೆ ಹೆಂಗೂ ಡಿಸ್ಟರ್ಬೆನ್ಸ್ ಭಾಳ ಆಯ್ತು ಅಂತ ಪಟ ಪಟ ನಾನು ಹೇಳತ್ತೇನೆ ಅವನಿಗೆ ಅವ್ರೇನು ಹೇಳ್ತಾ ಇದ್ದಾರೆ ಅಂಥೇಳಿ.
ಸೊ ಬರ್ರಿ ಟೇಸ್ಟ್ ಮಾಡೋಣ ಅಂತ. ನೀವು ಭಾಳ ದೊಡ್ಡದು ಕೊಟ್ರಿ. I take this piece.
Home made ಇದೆ ಸರ್, ಕ್ರೀಮ್ ಎಲ್ಲ.
ಹ್ಞೂ, it's good.
ಅದ ಯಾರು ಕರೆಕ್ಟ್?
ನಮ್ಮ ಫೋಟೋಗ್ರಾಫರ್ಗೆ ಕೊಡೋಣ, ಪಾಪ ಭಾಳ ಕೆಲಸ ಮಾಡೋಣ.
ಈಗ ಏನ್ ಮಾಡೋದು ಅಂತಂದ್ರ
ಸೊ ಅಗಳಿಂದ ನಾನು ತಿನ್ನತ್ತೇನೆ, ನಮ್ಮ ಫೋಟೋಗ್ರಾಫರ್ ಅವ್ರು ಭಾಳ ಕೆಲಸ. ತಗೋರಿ ತಗೋರಿ ತಗೋರಿ.
ಫಸ್ಟ್ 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 ಇಂದ ಈಗ ಬೇರೆ ಗೇಮ್ ಒಂದೇ ಗೇಮ್ ಇತ್ತು, ಆ ಗೇಮ್ ಒಂದು
Thank you, it's nice.
ಅಲ್ಲ ಟೂ.
ನಾವು ಆಶಾ ಕಡ್ಪಟ್ಟಿಯವರು ಸಿಸ್ಟರ್.
ಹೌದೇನು? ಇದು ಮುಟ್ಟಿಗೆ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ಯಾರ.
ಮುಟಿಗಿ.
ಆ್ಯಂಡ್ ಇಲ್ಲೇ ಕಿಚಡಿ ಇವ್ರು ಹೇಳತ್ತಿದ್ರ ಐಶ್ವರ್ಯ ಪ್ರೆಗ್ನೆಂಟ್ ಇರೋದ್ರಿಂದ ಅವ್ರಿಗೆ ಯೂಸ್ ಆಕತ್ತೆ ಅಂತ ಹೇಳಿ.
ಕಿಚಡಿ ಒಗ್ಗರಣೆ.
ಮತ್ತೆ ಕೊಟ್ ಕಟ್ ಕೊಡ್ರಿ, ಮತ್ತೆ ಜೋಕ್ ಮಾಡತ್ತೇನೆ.
ಸೊ ಬರ್ರಿ ಪಟ ಪಟ ಟೇಸ್ಟ್ ಮಾಡೋಣ ಅಂತ. ನಾನು ಆ್ಯಕ್ಚುಲಿ ಟೇಸ್ಟ್ ಮಾಡಿದೆ, ಟೇಸ್ಟ್ ಮಾಡೋರ್ಗೆ ಹೇಳತ್ತಿದ್ದೆ ಮುಟ್ಟಿಗೆ ಬಿಸಿ ಇದ್ದಾಗ ತಿಂತಾರೆ ರೀ, ಬಟ್ ಇದು ಆರಿದ್ರು ಕೂಡ ಭಾರಿ ರುಚಿ ಆಗೈತಿ, ರುಚಿ ಹತ್ತೈತೆ ಅಂಥೇಳಿ. ಇವ್ರು ನೋಡ್ರಿ ಬದಾಮಿ ಅವ್ರಂತ. ಸೊ ಮಸ್ತ್ ಅವಲಕ್ಕಿ ಆ್ಯಂಡ್ ಬರ್ಫಿ ಸ್ವೀಟ್ ಮಾಡ್ಕೊಂಬಂದಿದ್ರು. ಇದು ಅತ್ತಿಯವ್ರ ಫೇವ್ರೇಟ್ ರೀ, ಇದು ನಮ್ಮ ಮಮ್ಮಿಯವ್ರ ಫೇವ್ರೇಟ್ ರೀ ಅಂತ ಹೇಳ್ತಾ ಇದ್ರು. ಇಲ್ಲಿ ಮುಟ್ಟೋದ್ರಾಗ ಒಂದು ನಲ್ವತ್ತೈವತ್ತು ಡಿಶ್ ತಿಂದುಬಿಟ್ಟಿದ್ರಿ. ಅದನ್ನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡತ್ತಿದ್ದೆ, ಅವ್ರು ಹೇಳತ್ತಿದ್ದೆ ಇಲ್ಲಿಂದ ಹೋಗೋದ್ರಾಗ ಇವತ್ತು ಒಂದು ಎರಡು ಕಿಲೋ ಏರಿಸ್ಕೊಂಡು ಹೋಗ್ತೇನೆ ಅಂತೇಳಿ.
ಎ ಬಿ ಸಿ ಜ್ಯೂಸ್ ಮುಗೀತ್ರಿ ಈಗ.
ಸೊ ನೀವು ನೋಡ್ಬೋದು ನೋಡ್ಬೋದು ಒಬ್ಬರು ಅಳ್ಳಿಟ್ಟು ತಂದಾರ, ಆಮೇಲೆ ಕೋಡುಬಳೆ, ಚಕ್ಲಿ, ಚೂಡ, ಆಮೇಲೆ ಎಲ್ಲ ಟೈಪ್ ಆಫ್ ಉಂಡಿಗಳು.
ನಿಮ್ಮ ಹೆಸರು?
ಸುಶೀಲಾ ಗಾಣಿಗೆ.
ಇವ್ರು ನೋಡ್ರಿ ಐಶ್ವರ್ಯಾಗ ಡೆಲಿವರಿಕ್ಕಿಂತ ಮುಂಚೆ ಕೊಡಾಕ್ ತಂದಾರ.
ಒಂದು ಅಥವಾ ಎರಡು ಗಂಟೆ ಆಮೇಲೆ ಮತ್ತೆ ಜವಾಬ್ದಾರಿ ನಮ್ಮ ಹೌದು, ನೀವೇ ಹಿರಿಯರಂದ್ರೆ
ಆ್ಯಂಡ್ ಇವರು ಐಶ್ವರ್ಯ ಅಂದ್ ಡೆಲಿವರಿ ಆದ್ಮೇಲೆ ತಿನ್ನಾಕಂತಾರ. ಏನ್
ಮೆಂತೆ ಮೆಂತೆ ಉಂಡಿ ಇದು ಇದು ಡ್ರೈ ಫ್ರೂಟ್ಸ್ ರೋಲ್.
ಹೇಳ್ಬಿಡ್ರಿ, ನಮ್ಮ ತಪ್ಪೈತೆ ನೀವೇ
Specific reason?
ಮೆಂತೆ ಉಂಡಿ ತಿನ್ನೋದ್ರಿಂದ ಪ್ರೋಟೀನ್ ಜಾಸ್ತಿ ಇರ್ತೈತಿ, ಹಾಲು ಜಾಸ್ತಿ ಬರ್ತಾವ ಪಾಪುಗ
ಅಷ್ಟ ಮೈಕ್ ಏರೋ ಮುಂದೆ ಇರ್ಬೇಕಂತ.
ಓಕೆ ಓಕೆ.
ಹಾ ಅಮ್ಮ, ಯಾವ ಊರಂತ ನೀವು?
ಡೆಲಿವರಿ ಆದ್ಮೇಲೆ. ಆಮೇಲೆ ಮಮ್ಮಿ ಏನ್ ಮಾಡ್ತಿದ್ರು, ಕೈ ಐತೆ ಅಂತ ಹೇಳಿ ಇದನ್ನ ಸಣ್ಣದ ಮಾಡ್ತಿದ್ರು.
ಊರ್ ಯಾವುದು?
ಇದನ್ನ ಜಲ್ದಿ ನುಂಗಿದವ್ರೆ ಇದು ಡ್ರೈ ಫ್ರೂಟ್ಸ್ ಸ್ವೀಟ್ ತಿಂದ್ಬಿಡ್ತಿದ್ದೀವ್ರಿ, ತುಪ್ಪ
ಬೆಳಗಾವಿ. ಬೆಳಗಾವಿದಾಗ ಎಲ್ಲಿದ್ದೀರಿ
ಹಾಂ,
ಹಾಕೊಂಡ್ ತಿಂದ್ಬಿಡ್ತೇವೆ.
ನೀವು? ಏನು ಸ್ಪೆಷಲ್ ತಯಾರಿ ಮಾಡ್ಕೊಂಡ್ ಬಂದಿರ ಅಂತಂದ್ರೆ ಆಗಲೇ
ಈಗ ನಾ ಇದು ಇದು ಕೈ ಐತಿ ಸರ್.
ಕೈ.
ಸೊ ಬೆಳಗಾವ್ದವ್ರು ಇದ್ದವ್ರು ನಿಮ್ಗೆ ಗೊತ್ತಿರ್ತೈತಿ, ಸೆಕೆಂಡ್ ಗೇಟ್ ಕಡೆ ಕೊತ್ತಂಬರಿ ವಡೆ ಇರ್ತೈತಿ. ಸೊ ಇವರು ಕೊತ್ತಂಬರಿ ವಡೆ ಮಾಡ್ಕೊಂಡ್ ಬಂದಾರ. ಅಲ್ಲಿ ಬಿಟ್ಟು ನಾ ಬೆಳಗಾವ್ನ ಮತ್ತೆ ಎಲ್ಲೂ ತಿಂದಿಲ್ಲ. ಸೊ ಟೇಸ್ಟ್ ಮಾಡೋಣಂತೆ. ಐಶ್ವರ್ಯನು ಕೊತ್ತಂಬರಿ ವಡೆ ಭಾರಿ ಮಾಡ್ತಾರ.
ಈಗ ರಾಜಕೀಯ
ತವ್ರ ಮನೆ ತವ್ರ ಮನೆ ಕುಬಸಾಗಿ ಹೋಗ್ತಿದ್ದೀವಿ.
ಸೊ ಎಲ್ಲರೂ ಅನ್ನತ್ತಿದ್ದರು ಐಶ್ವರ್ಯ ಮಿಸ್ ಆದ್ಲು, ಐಶ್ವರ್ಯನ ಕರ್ಕೊಂಬರ್ಬೇಕಾಗಿತ್ತು ಅಂತೇಳಿ. ಹೌದು, ಆಕೆ ಬಂದಿದ್ಲು ಅಂದ್ರೆ ಫುಲ್ ಫುಡ್ ಎಂಜಾಯ್ ಮಾಡ್ತಿದ್ಲು.
ಆರಾಮ್ ರೀ ಆಂಟಿ?
ಹ್ಮ್ ಇದು ಅಜ್ವೈನ್ ಎಲೆದು ಚಿತ್ರಾನ್ನ ಸ್ಪೆಷಲ್, ನಮ್ಮಮ್ಮ ಕಲಿಸಿದ್ದು.
ಹ್ಞೂ ಹ್ಞೂ
ಇದು ಕೇಸು ಎಲೆ ವಡಿ, ಇದು ನುಗ್ಗಿ ತಪ್ಲದ ವಡಿ.
ಹ್ಞೂ
ಒಂಚೂರು ತಿಂದು ನೋಡಿ.
ಹೌದು.
ಅಲ್ಲ, ನೀವು ಎರಡು ಡಿಶ್ ತೊಗೊಂಬ ಅಂದ್ರೆ ಪೂರಾ ಮೆಸ್ ತೊಗೊಂಬಂದ್ಬಿಟ್ರಿ. ಜೋಕ್.
ಸೊ ನೀವು ನೋಡ್ಬೋದು ರಾಗಿ ಅವಲಕ್ಕಿ, ಆಮೇಲೆ ಎಲ್ಲ ಉಂಡೆ, ಇವರು ಎಲ್ಲ ಟೈಪ್ಸ್ ಆಫ್ ಪರಾಳ ತೊಗೊಂಬಂದಿದ್ದರು. ಸೊ ರಾಗಿ ಅವಲಕ್ಕಿ ನಂಗೆ ವಾವ್ ಅನಿಸ್ತು. ಭಾಳ ಜನ ಪರಾಳ ತೊಗೊಂಬಂದು.
ನಿಮ್ ಲಾಗ್ ಒಳಗು ತಾಲಿಪಟ್ಟಿ ಮತ್ತು ವಡೆನ ಹೇಳ್ತಿರ್ತಾರೆ.
ಅರವತ್ನಾಲ್ಕು ಅರವತ್ತೆಂಟು
ಇಲ್ಲಿ ಜನ ಏನ್ ಮಾಡತ್ತಾರ್ರಿ, ನಾನ ಬಂದ್ ಹೇಳ್ಬೇಕು ಏನ್ ಡಿಶ್ ಅಂತ. ತಾಲಿಪಟ್ಟು ಇದೇನ್ರಿ, ಕೊಬ್ಬರಿ ಚಟ್ನಿ.
ಇದು ಕೊಬ್ಬರಿ ಚಟ್ನಿ ರೀ, ಶೇಂಗಾ ಚಟ್ನಿ, ಮೊಸರು.
ಸೊ ನೋಡ್ರಿ ಇವ್ರು ಹೇಳತ್ತಾರ ನೋಡ್ರಿ, ನಮ್ಮ ಅತ್ತೆಯವ್ರು ಏನ್ರ ಈ ವಿಡಿಯೋ ನೋಡತ್ತಿದ್ರ ಅಂದ್ರ ನಮ್ಮ ಅತ್ತೆಯವ್ರು ಕಟ್ಕೊಂಡ್ ಬರ್ತಾರೋ ಐಶು ಕಟ್ಕೊಂಡ್ ಬರ್ತಾರೋ?
ಅತ್ತಿಯವ್ರು ಮಾಡಿದ ಐಶು ಕಟ್
ಹ್ಮ್ ಅತ್ತಿಯವ್ರು ಮಾಡಿದ ಐಶು ಕಟ್ಕೊಂಡ್ ಬರ್ತಾರ ಅಂತ.
ಐಶಕ್ಕನು ಹೆಲ್ಪ್ ಮಾಡ್ತಾರೆ ಪಾಪ.
ಸೊ ಎಲ್ಲ ಎಮಿ ಎಮಿ ನುಚ್ಚು, ವಾವ್ ನುಚ್ಚು.
ನಿಮ್ ಸಂಬಂಧ ನುಚ್ಚ್ ತಗೊಂಬಂದಿದ್.
ಇದು ಬದ್ನಿಕಾಯಿ ಎಣಗಾಯಿ, ಇದು ಹ್ಮ್ ನಾವು ಜುಣಕದ ವಡಿ ಅಂತೇವೆ.
ಬದ್ನಿಕಾಯಿ ಎಣ್ಗಾಯಿ, ಹಿಟ್ಟಿನ ಚಕ್ಲಿ, ಹಿಟ್ಟಿನ ಚಕ್ಲಿ ರೀ.
ಒಬ್ಬರು ಬೀಟ್ರೂಟ್ ಪಿಕಲ್ ಮಾಡ್ಕೊಂಬಂದಿದ್ರು ರೀ. ಫ್ಯಾನ್ಸಿ ಏನು ಕಾಣುವಲ್ತಾಗಿದ್ದು, ಬಟ್ ಟೇಸ್ಟ್ ಅಂತೂ ಮಸ್ತ್ ಮಸ್ತ್ ಸಖತ್ತಾಗಿತ್ತು. ಸೊ ಒಬ್ಬರು ಗಾರ್ಗಿ ಮಾಡ್ಕೊಂಬಂದಿದ್ರು ರೀ, ಖಾರದ ಗಾರ್ಗಿ, ಆಮೇಲೆ ಬೆಲ್ಲದ ಗಾರ್ಗಿ, ಸ್ವೀಟ್ ಆ್ಯಂಡ್ ಸ್ಪೈಸಿ ಅಂತ.
ಸೊ ಮಮ್ಮಿಗೆ ಪರಿಚಯ ಇರೋದಂತ. ನಾವು ಸಣ್ಣವರಿದ್ದಾಗ ಕಾರಂಜಿ ಮಠಕ್ಕೆ ಹೋಗ್ತಿದ್ವಿ, ಹತ್ತು ವರ್ಷದವ್ರು ಇದ್ವಿ ಅನ್ನೋಸತಿ.
ನೂರ ಏಳು ಬ್ಯಾಚ್ ನಂಬರ್ ನೂರ ಏಳು
ಸೊ ಅವಾಗಿಂದ ಅವರು ನೆನಪು ನೆನಪಿಟ್ಟಾರ.
ನೂರ ಏಳು ನೂರ ಎಂಟು
ಸೊ
ನೂರ ಒಂಬತ್ತು.
ನಮ್ದು ಉಡುಪಿ ಸ್ಪೆಷಲ್.
ನಿಮ್ಮ ಬದ್ನಿಕಾಯಿ ಡ್ರೆಸ್ ಹಾಕೊಂಡ್ಬಿಟ್ಟಿರ್ತಾರೆ ಸೆಕ್ಯೂರಿಟಿಗೆ.
ಅದು ಸೆಕ್ಯೂರಿಟಿ.
ಸೊ ಇವ್ರು ಐಶ್ವರ್ಯನ್ ಐಶ್ವರ್ಯನ್ ಕೇಳತ್ತಿದ್ರು.
ಯಾವ
ಸೊ ಹಿಂಗೆ ಸುಮಾರು ಜನ ಕೇಳಿದ್ರು ಐಶ್ವರ್ಯನ. ಸೊ ಇವತ್ತು ಐಶ್ವರ್ಯ ಬಂದಿದ್ಲಂದ್ರೆ ಇಲ್ಲೇ ಕುಬ್ಸದ ಊಟ ಆಗಿಬಿಡ್ತಿತ್ತು ಆಕಿ.
ಕ್ಕಿಂತ ಜಾಸ್ತಿ ಏನ್ ಹೇಳ್ಬೇಕಂದ್ರೆ ನಮ್ಮ ಮಮ್ಮಿ ನಮ್ಮ ಅಂಟಿ ಅವಾಗಿಂದ ನಿಮ್ಗ ವೇಟ್ ಮಾಡೋದು.
ಹೌದನ್ರಿ? ನಮಸ್ಕಾರ ರೀ.
ಅವ್ರನ್ನ ನೋಡಬೇಡಿ.
ಹಾಂ ಬರ್ರಿ ಬರ್ರಿ.
ನಾನು ಮಾತಾಡೋದು
ಹೌದು ಹೌದನ್ರಿ? ಅವ್ರು ಹೇಳಿದ್ರೆ ಯಾರೋ ಫೋನ್ ಹಚ್ಚಿರಂತ. ಹಾಂ
ನೋಡಕ್ ಬರ್ಬೋದೇನಂತ ಕೇಳಾಕ್ ಮಾಡಿದ್ದೆ.
ಹಾಂ ಹಾಂ ಹಾಂ.
ಹಾ ಸರಿ.
ರಿಜಿಸ್ಟ್ರೇಷನ್ ಮಾಡಿಸ್ಬೇಕು.
ಹಾಂ, ಇನ್ನೊಂದು ವಾರದಾಗ ಇದು ದಪಾಟಿ ಅಂತ ಎಲ್ಲ ಹಿಟ್ಟಿದ್ ಮಾಡಿರ್ತಾರೆ.
ಹಾ ಹಾ ಅವರು ಫೋರ್ ಹೇಳ್ತಾರೆ, ಫೈವ್ ಹೇಳ್ತಾರೆ, ಸಿಕ್ಸ್ ಹೇಳ್ತಾರೆ, ಸೆವೆನ್
ಪುಲಾವು ಇದು ಕಡ್ಲಿಕಾಳು ರೆಗ್ಯುಲರ್. ಇದೊಂದೇನೋ ಡಿಫ್ರೆಂಟ್ ಅನಿಸ್ತು ನನಗೆ. ನಿಮ್ದು ಇದೇನ್ರಿ?
ಏಟು ನೈನು
ಬಾದಾಮ್ ಪುರಿ.
ಬಾದಾಮ್
ಟೆನ್
ಬಾದಾಮ್ ಪುರಿ.
ಬಾದಾಮ್ ಪುರಿ, ಓಕೆ. ಇದು
ಥರ್ಟೀನ್ ಇದ್ದಾಗ ಎಕ್ಸಾಂಪಲ್ ten
ಬೇಸನ್ ಲಾಡು.
besan laddu, ಊರಕ್ಕಿ ಹೋಳಿಗೆ.
eleven twelve thirteen ಇದ್ದಾಗ.
ಸೊ ನೋಡ್ರಿ, ಈ ಲೈನ್ ಮಿಸ್ ಆಗಿಬಿಟ್ಟಿತ್ತು, ಸ ಬೇಜಾರಾಗಿತ್ತು. ಇರ್ಲಿಲ್ಲ, ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಎಸ್ ಎಸ್ I taste. ಇದೇನೋ ಭಾರಿ ಕಾಣತೈತಿ ಎಲ್ಲ. One by one I come from there. I just take a video, I come back.
Be ready. ಒಂದು ಇಪ್ಪತ್ತೆಂಟರಿಂದ ಒಂದು ನೂರ ಐವತ್ತು ನಾಲ್ಕರವರೆಗೆ.
ಬರ್ತೇನೆ. ಇದೇನ್ರಿ ಇದು? ಯಾ, ರಾಗಿ. ಹಾಂ ಹಾಂ ರಾಗಿ ಅಲ್ವಾ?
Be ready. ಎರಡು ನೂರ ಇಪ್ಪತ್ತೆಂಟರಿಂದ one twenty eight to one fifty four.
ಹೋಳಿಗೆ. So Ashwini Malgan ಕೂಡ ಬಂದಿದ್ರು. ಸೋನಿಯಾ ಅವ್ರನ್ನು ನಮ್ಮ ವ್ಲಾಗ್ಸ್ನಾಗ ಸುಮಾರು ಸಲ ನೋಡಿರ್ತೀರಿ ಮುಂಚೆ. ಸೊ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ರೀ. ಡೆಕೋರೇಷನ್ ಚೆನ್ನಾಗಿತ್ತು, ಡಿಶಸ್ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಫುಲ್ ಸೀರಿಯಸ್ಲಿ ತೊಗೊಂಡು ಮಸ್ತ್ ಓವರಾಲ್ ಮಾಡಿದರು. ಆ್ಯಂಡ್ ಭಾಳ ಖುಷಿ ಆಯಿತು. ಆ್ಯಂಡ್ ಅವರ ಪಾನಿಪುರಿ ಅಂತೂ ಫ್ಲೇವರ್ಡದ್ದು ಸೂಪರ್ ಟೇಸ್ಟಿ ಇರ್ತಾವೆ ಆ್ಯಕ್ಚುಲಿ.
ನಮ್ಮ ಕಡೆ ಎಲ್ಲ ಭೂಮಿ ಗುಡಿ ತುಂಬೇಕಾರೆ ಇದನ್ನ ಕಡಬನ ಕುದಿಸಿದ್ದನ್ನ ಮಾಡ್ತಿರ್ತಾರ.
ಕೇಳ್ರಿ ಕೇಳ್ರಿ ಹಾ ಕೇಳ್ರಿ.
ಶರೀರಕ್ಕೆ ಚಲೋ ದೇಶಿಯಾಗಿ ಎಣ್ಣೆ ಒಳಗ್ ಕರಿಯಂಗಿಲ್ಲ ಇದನ್ನ.
ಅದು ಏನಂತ ಅಂತಂದ್ರ ರಾಮನಿಗೆ
ಪ್ಲೇಟ್ ಚಂದ ಕಾಣತ್ತೆ.
Two hours later.
So finally ಇಲ್ಲಿ ಮಾರ್ಕ್ಸ್ ಫೈನಲ್ ಮಾಡತ್ತೇವಿ, ಯಾರು ವಿನ್ನರು ಯಾರಿಲ್ಲ ಅಂತ.
ಹಾ ಕೇಳ್ರಿ. ಹಾ ಮೂರಿದೆ.
ಅಲ್ಲಿ ಸೆಲೆಕ್ಟ್ ಮಾಡೋದು ಭಾಳ tough because almost one fifty plus ಜನ ಇದ್ದಾರೆ.
ಹಾ
ಅದ್ರಾಗ ಎಷ್ಟೊಂದು ಹೆಚ್ಚು ಕಡಿಮೆ ಪಾಯಿಂಟ್ ಮಾರ್ಕ್ಸ್ ಒಂದೊಂದು ಅರ್ಧ ಅರ್ಧ ಇಂದ ಹೋಗೈತಿ.
ಈ ಕಡೆ ಈ ಭಾಗ ಈ ಭಾಗ ಯಾರಪ್ಪ
So but anyways, participation is important, winners losers ಇರ್ತಾರೆ.
ಈ ಭಾಗಕ್ಕೆ three Two one
so final list ಮಾಡೇವಿ. ಈಗ ಆ ಲಿಸ್ಟನ್ನ ಇವರು ಅನೌನ್ಸ್ ಮಾಡೋರು ಅದಾರ. ಯಾರ್ಯಾರು ಈ ವಿಡಿಯೋ ನೋಡತ್ತೀರಿ, ಬೇಜಾರು ಮಾಡ್ಕೋಬೇಡ್ರಿ. ನೆಕ್ಸ್ಟ್ ಟೈಮು ಮತ್ತೆ ಭಾಳ
A few moments later.
Tension ಮಾಹೋಲ್ ಐತಲ್ಲ ಇಲ್ಲಿ,
ಯಾರಿಗಿನ ಏನಾರ ಆತ್ಮ ಅಂತಂದ್ರೆ ಇವ್ರು ಬಂದ ಬಿಡ್ತಾರೆ ಗಾಡಿ ಮನೆಗೆ ಬಂದಂತೆ.
because top ಫೈವ್ ಜನನು ನಾವು ಈಗ ಸೆಲೆಕ್ಟ್ ಮಾಡತ್ತೀವಿ.
ನೂರ ಎಂಟು ಬ್ಯಾಚ್ ನಂಬರ್ ನೂರ ಎಂಟು.
Ashwini.
ಅವ್ರು ಕನ್ಫ್ಯೂಸ್ ಆಗ್ಬಿಟ್ರೆ ಅವ್ರಿಗೆ. ಜೋರಾದ ಚಪ್ಪಾಳೆಯೊಂದಿಗೆ ಫಸ್ಟ್ ವಿನ್ನರ್ ನೂರ ಎಂಟು.
Congratulations.
A few moments later.
So final round ಐತಿ ಇವಾಗ. ನಮ್ಮ ಅಶ್ವಿನಿ ಅವರು ಸೆಲೆಕ್ಟ್ ಆಗ್ಯಾರ.
ಸೊ ಇಲ್ಲಿ ಎಲ್ಲರಿಗೂ ಕೊಟ್ಟಿರೋ ingredients same. Out of that ಯಾರು ಬೆಸ್ಟ್ ಶಿರಾ ಮಾಡ್ತಾರೆ ಅನ್ನೋದನ್ನ judge ಮಾಡಬೇಕು.
So final round.
Okay, ನಿಮ್ಗೆ ಗೊತ್ತಾ ಏನ್ ಮಾಡ್ತಾ ಇದೀರ ಅಂತ ಹೇಳಿ?
Wish you all the best.
ಇದೆಲ್ಲ ನೋಡಿದ್ರೆ ಶೀರಾ ಮಾಡುವ ಹಾಗೆ ಇದೆ.
Wish you all the best ma'am.
ಇದನ್ನ ನೋಡಿ ಮತ್ತೆ ಬೇರೆ ಏನಾದ್ರು ಮಾಡೋ ಪ್ಲಾನ್ ಅಲ್ಲಿ ಇದ್ದೀರಾ?
ಇದು ನೋಡಿ.
ನೋಡ್ರಿ, ಭಾಳ ಟೆನ್ಷನ್ ಮಾಹೋಲ್ ನಡ್ದೈತಿ ಇಲ್ಲಿ. ಏನೋ ಮಸ್ತ್ ಮಸ್ತ್ ಮಾಡತ್ತಾರ ಎಲ್ಲರೂ. ಟಾಸ್ಕ್ ಎಲ್ಲರಿಗೂ ಸೇಮ್ ಐತಿ, but how efficiently, how tasty they make it, it all depends on that. ಬಂತ್ರಿ ma'am gas on ಮಾಡಕ್ಕೆ?
ಬಂತ್ರಿ ಸರಿ. ಫಸ್ಟ್ ಟೈಮ್ ನಾವು ಮಾಡೋದು ಬೇರೆ ಈ ತರ ಪಾತ್ರೆ ಒಳಗೆ ನಾ ಜರ್ಮನಿ ಒಳಗೆ ಮಾಡಿರ್ತೇನೆ.
ಇಲ್ಲಿ ಟಾಪ್ ತ್ರೀನಾಗ ಬಂದಿರಲ್ಲ, ಮುಗಿದು ಹೋತು.
ನಾ ಕೇಲಿ ಒಳಗೆಲ್ಲ ನಾ ಮಿಲೆಟ್ ಇದೆಲ್ಲ ಮಾಡಕ್ ಹೋಗಿರ್ತೇನೆ.
ಹೌದೌದು.
ಎಲ್ಲಾ ಕಡೆ ಹೋಗ್ತೇನೆ. ಆದ್ರೆ ಹಿಂಗ ನಾನು ಮೊದ್ಲೇಕ್ಕಿಂತ ಪ್ರಿಪೇರ್ ಇರ್ತಾವಲ್ರಿ, ಈ ತರದ್ ಇದು.
ಹಾಂ ಹಾಂ.
A few moments later.
Winner madam, one nought eight winner please. ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಮಾಡ್ಕೊಳ್ತಾ ಇದೀವಿ ನಮ್ಮ ಈ ಒಂದು ಸ್ಪರ್ಧೆಯ ವಿಜೇತರು. Smart Bazaar Events Wednesday celebrate.
So ಈ ಇವೆಂಟ್ ಅಂತೂ ಭಾಳ ಸಖತ್ತಾಗಿತ್ತು ರೀ. ನಮ್ಮ ಅಶ್ವಿನಿ ಅವ್ರು ಫಸ್ಟ್ ಪ್ರೈಸ್ ಗೆದ್ದರು, ಆಮೇಲೆ ಅವರು ಪೈ ಮೇಡಮು ಅವ್ರು ಇನ್ನೊಬ್ಬರು ಸೆಕೆಂಡು ಥರ್ಡ್ ಪ್ರೈಸ್ ಎಲ್ಲ ಗೆದ್ದರು. ಆ್ಯಂಡ್ ನನ್ನ ಸೆಲೆಬ್ರಿಟಿ ಗೆಸ್ಟ್ ಪ್ಲಸ್ ಜಡ್ಜ್ ಅಂತ ಕರೆದಿದ್ರು. ಅವ್ರು ಇನ್ನೊಬ್ಬರು ಬ್ಲೂ ಕಲರ್ ಜಾಕೆಟ್ನಾಗ ಅದಾರಲ್ಲ, he is from K L E college hotel management. So ಅವರು ಕೂಡ ಜಡ್ಜ್ ಆಗಿ ಬಂದಿದ್ದರು. ಆ್ಯಂಡ್ ಇವೆಂಟ್ ಅಂತೂ ಭಾಳ ಲೈಕ್ ಆತ್ರಿ ನನಗೆ. Overall I enjoyed it. Thank you Vijay Karnataka invite ಮಾಡಿದ್ದಕ್ಕೆ.
ನೋಡಿದ್ರಿ ಇವೆಂಟ್ ಎಷ್ಟು ಸೂಪರ್ ಆಗಿತ್ತು, ಎಲ್ಲರೂ ಭಾಳ ಚಂದ ಆತ. ಎಲ್ಲಕ್ಕಿಂತ ಬ ತ್ರಾಸಾಗಿದ್ದ ನಾವು ಊಟ ಮಾಡಿ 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 ಸುಸ್ತು ನೋಡ್ರಿ. ವೈಭವ್ ನಗತ್ತಾನಿಲ್ಲೇ. ಇಷ್ಟು ಆ್ಯಕ್ಚುಲಿ ಲಾಸ್ಟಿಗೆ ಏನಾತಂತಂದ್ರೆ ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಟೇಸ್ಟ್ ಮಾಡಿದ್ದೆ, ಇನ್ನೊಂದು ಐವತ್ತು ಜನ ಹೊಡೆದಿದ್ರು. ಆಮೇಲೆ ಎಲ್ಲರೂ ಎಲ್ಲ ಕಡೆ ಕರೆಯತ್ತಿದ್ರು. ಸ್ವಲ್ಪ ಜನರಿಗೆ ಬೇಜಾರು ಆಗತ್ ಬಿಡ್ತು ಬರುವಲ್ಲ ಅಂತೇಳಿ, ಸ್ವಲ್ಪ ಜನರಿಗೆ ಸಿಟ್ಟು ಬರಾಕತ್ತಿ, ಇವ್ ನಮ್ಮ ಕಡೆಗೆ ಬರುವಲ್ಲ ಅಂತೇಳಿ. ಬಟ್ ಯಾರ್ಯಾರು ಈ ವ್ಲಾಗ್ ಮಾಡತ್ತೀರಿ, ಲಿಟ್ರಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದ್ರಿ ಎಲ್ಲರಿಗೂ thank you so much. ಭಾಳ ಚೆನ್ನಾಗಿತ್ತು ಪ್ರೆಸೆಂಟೇಷನ್ ಆಗಲಿ, ಊಟ ಆಗಲಿ. I really appreciate your hard work and thank you so much. Hope ನಿಮ್ಗೆ ಈ ವ್ಲಾಗು ಇಷ್ಟ ಆಯ್ತು ಅನ್ಕೋತೀನಿ. ಎಷ್ಟಾಗ್ತದೆ ನನ್ನ ಕಡೆಯಿಂದ ಎಲ್ಲರದು ಕವರ್ ಮಾಡೋಕ್ಕೆ ಟ್ರೈ ಮಾಡಿ.
ನಮ್ಮ ವೈಭವ್ ಅವರು ಪಾಪ ಭಾಳ ಹಾರ್ಡ್ ವರ್ಕ್ ಮಾಡಿದ್ರು ಇವತ್ತು ಫುಲ್. ನಿಮ್ಮ ಏಜ್ ಎಷ್ಟು ಅಂದರೆ? Twenty three. ನೋಡ್ರಿ ಹುಡುಗರು ಎಷ್ಟು ಹಾರ್ಡ್ ವರ್ಕಿಂಗ್ ಇರ್ತಾರೆ. ಸೊ ವೈಭವ್ಗೂ ಒಳ್ಳೇದಾಗಲಿ, ತಥಾಸ್ತು. <laughs> ಸೊ ಇದು ಇದರ ಇಲ್ಲೇ ಇತ್ತು ನೋಡ್ರಿ event, and it was a nice event overall.